Hi, hello friends, welcome back to Anu cooking and life style vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವಿವಾಗ ಮೆಟ್ರೋ ಹೋಲ್ಸೇಲ್ ಶಾಪಿಂಗ್ ಬಂದಿದ್ದೀವಿ. ಇಲ್ಲಿ ಬಂದುಬಿಟ್ಟು ಎಲ್ರಿಗೂ ಎಂಟ್ರಿ ಇರೋದಿಲ್ಲ, ಓನ್ಲಿ ಮೆಟ್ರೋ ಕಾರ್ಡ್ ಹೋಲ್ಡರ್ಸ್ ಮಾತ್ರ ಎಂಟ್ರಿ ಆಗ್ಬೋದು. ಇಲ್ಲಿ ಕಾರ್ಡ್ ಹೇಗೆ ಮಾಡಿಸೋದಂತ ಹೇಳ್ತೀನಿ. ಓನ್ಲಿ ಬಿಸ್ನೆಸ್ ಮಾಡೋರಿಗೆ ಮಾತ್ರ ಕಾರ್ಡ್ ಮಾಡ್ತಾರೆ. ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಆಗಿರಬೇಕು. ಎಲ್ರಿಗೂ ಕಾರ್ಡ್ ಮಾಡಲ್ಲ. ಒಂದು ಕಾರ್ಡಲ್ಲಿ ಇಬ್ಬರು ಎಂಟ್ರಿ ಆಗ್ಬೋದು ಒಳಗಡೆ. ಬನ್ನಿ, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಏನೆಲ್ಲ ಆಫರ್ಸ್ ಇಟ್ಟಿದ್ದಾರೆ ಅಂತ ಹೇಳ್ತೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಆಫರ್ಸ್ ಇಟ್ಟಿದ್ದರು. ನಮಗೆ ಏನೇನು ಬೇಕೋ ಡ್ರೈ ಫ್ರೂಟ್ಸ್ ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಮ್ಯಾಟ್ ನೋಡೋಣ ಅಂತ ಹೋದ್ವಿ. ಮ್ಯಾಟು ಚೆನ್ನಾಗಿತ್ತು, ಬಟ್ ನಾನು ಆಲ್ಮೋಸ್ಟ್ ಮ್ಯಾಟ್ಸ್ ಎಲ್ಲ ವಿಶಾಲ್ ಮಾರ್ಟಲ್ಲೇ ತೊಗೊಳ್ತೀನಿ. ಅಲ್ಲಿ ಪ್ರೈಸು ತುಂಬ ಕಡಿಮೆ ಇರುತ್ತೆ, ಕ್ವಾಲಿಟಿ ಇರುತ್ತೆ ವಿಶಾಲ್ ಮಾರ್ಟಲ್ಲಿ. ಮ್ಯಾಟ್ಸ್ ನನಗೆ ಅಲ್ಲಿ ಇಷ್ಟ ಆಗುತ್ತೆ, ಇಲ್ಲಿ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಇಲ್ಲಿ ದೀಪ ನೋಡಿದ್ವಿ. ದೀಪ ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು, ಅದು ತೊಗೊಂಡ್ವಿ. ಮತ್ತು ಗ್ರೋಸರೀಸ್ ಎಲ್ಲ ಏನೇನು ಬೇಕು ಅಂತ ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ನನ್ನ ಮಗಂದೇ ಫಸ್ಟ್ ಆಗಬೇಕಲ್ಲ, ಅವ್ನ ಸೆಕ್ಷನ್ಗೆ ಕರ್ಕೊಂಡು ಬಂದ. ಅವ್ನಿಗೆ ಏನೇನು ಬೇಕೆಲ್ಲ ತೊಗೊಂಡು, ಎಲ್ಲ ದೊಡ್ಡ ದೊಡ್ಡದೇ ತೋರಿಸ್ತಾನೆ. ಚಿಕ್ಕದು ತಗೋ ಅಂದರೆ ಇಲ್ಲ, ನನಗೆ ಅದೇ ಬೇಕು ಅಂತ. ಏನು ಮಾಡೋದು ಹೇಳಿ, ಮಕ್ಕಳೇ ಅಷ್ಟೇ ಅಲ್ವಾ. ಬಿಲ್ ಮಾಡಿಸಿ ಆಯಿತು. ಇನ್ನು ನನ್ನ ಮಗ ಸ್ಟಾರ್ಟ್ ಮಾಡಿಕೊಂಡ, ಅಮ್ಮ ತಿನ್ಲಾ ತಿನ್ಲಾ ಅಂತ. ಬಿಲ್ ಆಗಿದೆ ಅಲ್ಲ ಅದಕ್ಕೆ. ಇನ್ನು ಲಿಫ್ಟು ಡೋರ್ ಕ್ಲೋಸ್ ಆಗುತ್ತೆ ಅಂದ್ಕೊಂಡಿದ್ದಾನೆ ನಮ್ಮ ಚಿರು. ಅಮ್ಮ ಬಾ ಬಾ ಅಂತ ಕರೀತಿದ್ದಾನೆ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.